ಅಂತಾರಾಷ್ಟ್ರೀಯ ಮಟ್ಟದ ಅತ್ಯುನ್ನತ ಬೂಕರ್ ಪ್ರಶಸ್ತಿಗೆ ಕನ್ನಡತಿ Banu Mushtaq ಮತ್ತು ದೀಪಾ ಬಸ್ತಿ ಭಾಜನರಾಗಿದ್ದಾರೆ. ಕನ್ನಡಕ್ಕೆ ಮೊದಲ ಸಾಹಿತ್ಯ ಕ್ಷೇತ್ರದಲ್ಲಿ ದೊರೆತಂತಹ ಅತ್ಯುನ್ನತ ಪ್ರಶಸ್ತಿ ಇದಾಗಿದ್ದು ರಾಜ್ಯಕ್ಕೆ ಹಿರಿಮೆ ತಂದಿದೆ. Banu Mushtaq ರ ಎದೆಯ ಹಣತೆ ಎಂಬ kannada ಕೃತಿಯ ಇಂಗ್ಲಿಷ್ ಅನುವಾದಿತ ಹಾರ್ಟ್ ಲ್ಯಾಂಪ್ ಸಾಹಿತ್ಯಕ್ಕೆ ಈ ಪ್ರಶಸ್ತಿ ಲಭಿಸಿದೆ. Banu Mushtaq ರ ಎದೆಯ ಹಣತೆ ಕನ್ನಡದ ಕೃತಿಯನ್ನ ದೀಪಾ ಬಸ್ತಿ ಇಂಗ್ಲಿಷ್ಗೆ ಅನುವಾದಿಸಿದ್ದರು. ಒಂದೇ ಕೃತಿಗೆ ಕನ್ನಡತಿಯರಿಬ್ಬರೂ ಸಹ ಬೂಕರ್ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿರೋದು ಹೆಮ್ಮೆಯ ವಿಷಯ. ಭಾರತದ ಇತಿಹಾಸದಲ್ಲೇ ಬೂಕರ್ ಪ್ರಶಸ್ತಿ ಪಡೆದಂತಹ ಭಾರತದ ಮೊದಲ ಸಣ್ಣ ಕತೆಗಳ ಸಂಕಲನ ಎಂಬ ಹಿರಿಮೆ ಇದೆ. ಪ್ರಶಸ್ತಿ ಸ್ವೀಕರಿಸಿ ಬೆಂಗಳೂರು ಏರ್ಪೋರ್ಟ್ಗೆ ಬಂದಂತಹ ಕನ್ನಡತಿಯನ್ನ ಬೆಂಗಳೂರು ಗ್ರಾಮಾಂತರ ಡಿಸಿ ಸ್ವಾಗತಿಸಿದ್ದಾರೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿಯುತ್ತಿದ್ದಂತೆ ಕನ್ನಡಿಗರು ಕಲಾ ತಂಡಗಳಿಂದ Banu Mushtaq ರನ್ನ ಆದರದಿಂದ ಬರಮಾಡಿಕೊಂಡರು.
ಮತ್ತೆ ಕನ್ನಡದ ಸಂಭ್ರಮ ಕೂಡ ಲಂಡನ್ನಲ್ಲಿ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. kannada ಅಲ್ಲಿ ಕೂಡ kannada ಹೀಗೆ ವಿರಾಜಮಾನ ಆಯಿತು, ಇದೇ ರೀತಿ ಸಂಭ್ರಮ ಆಯಿತು. ನಿಮ್ಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. Thank you.
Madam, ಜಾಗತಿಕ ಮಟ್ಟದಲ್ಲಿ ಕನ್ನಡದ ಪರವಾಗಿ ಹೋಗಿ ಮಾತಾಡೋದು ಎಷ್ಟು ಹಿರಿಮೆ ಅಂತ.
ಅದು ಅದ್ಭುತ ಅನುಭವ ಕಣ್ರಿ, ಅದನ್ನ ಹೇಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅದು ತುಂಬ ಅಭಿಮಾನಪೂರ್ವಕಕ್ಕೆ ನನಗೆ ಏನು ಅಂತ ಹೇಳಿದ್ರೆ, ನಾನು ಒಂಟಿಯಾಗಿರಲಿಲ್ಲ, ನನ್ನ ಕುಟುಂಬದ ಏಳೆಂಟು ಸದಸ್ಯರು ನನ್ನ ಜೊತೆ ಇದ್ದರು. ಅಲ್ಲೂ ಹೀಗೆ ಗುಂಪುಗೂಡಿ ಒಟ್ಟಿಗೆ ಹೋಗ್ತಾ ಇದ್ವಿ. ಒಂಥರ ಕನ್ನಡನ ಎಲ್ಲ ಸೇರಿ ನಾವು ಎಲ್ಲ ರೆಪ್ರೆಸೆಂಟ್ ಮಾಡಿದ ಹಾಗೆ ಆಯಿತು ಅದು ಜಾಗತಿಕ ಮಟ್ಟದಲ್ಲಿ. ಅದು ವಿಶಿಷ್ಟ ಅನುಭವ.
ನಮಗೆ ನಾವು ವಿಡಿಯೋದಲ್ಲಿ ನೋಡಿದ್ವಿ ಮೇಡಮ್, ಆ ಕ್ಷಣ ಬೂಕರ್ ಪ್ರಶಸ್ತಿ ನಿಮ್ಮ ಎದೆ ಹಣತೆ ಅಂದ್ರೆ ಹಾರ್ಟ್ ಲ್ಯಾಂಪ್ ಬಂದಾಗ ನೀವು ಎಷ್ಟು ಖುಷಿ ಪಟ್ರಿ ಅಂತ ನಾವು ವಿಡಿಯೋದಲ್ಲಿ ನೋಡಿದ್ವಿ.
ಹೌದು.
ನೀವು ಜಿಗಿದಾಡ್ತಿದ್ರಿ, ಕುಣಿದಾಡ್ತಾ ಇದ್ರಿ.
ಹೌದು ಹೌದು, ಎಲ್ಲ ನನ್ನ ಮಕ್ಕಳು ಜೊತೆಲಿದ್ದವರು ಎಲ್ಲ ಥೇಟ್ ಇಲ್ಲಿನ ಸ್ಟೈಲಲ್ಲೇ ಕುಣ್ದಾಡ್ಬಿಟ್ರು.
ಮತ್ತೆ ಸ್ಪೆಷಲಿ ದೀಪಾ ಬಸ್ತಿ ನಿಮ್ಮ ಟ್ರಾನ್ಸ್ಲೇಟರ್, ಅವ್ರ ಬಗ್ಗೆ ಹೇಳೋದಾದ್ರೆ ಮೇಡಮ್,
ಹೌದು ಹೌದು ಹೌದು. ಅವು ಆಕೆ ತುಂಬ ಟ್ಯಾಲೆಂಟೆಡ್ ಮಹಿಳೆ. ಆಕೆ ಪ- ಪರಿಶ್ರಮ ಕೂಡ ಪಟ್ಟಿದ್ದಾರೆ, ಮತ್ತು ಆಕೆ ಚೆನ್ನಾಗಿ ಅನುವಾದ ಕೂಡ ಮಾಡಿದ್ದಾರೆ.
ನಾಡಿನಾದ್ಯಂತ ನಿಮಗೆ ಪ್ರಶಸ್ತಿ ಬಂದ ದಿನ ಯಾವ ಥರ ವಾತಾವರಣ ಇತ್ತು ಅಂತ ಇಲ್ಲಿ ನಾವು ನೋಡಿದ್ವಿ, ನಿಮ್ಗೆ ನೋಡೋಕ್ಕಾಗಿಲ್ಲ. ಏನು ಹೇಳ್ತೀರಿ ಕನ್ನಡಿಗರಿಗೆ, ಕ- karnataka ಕ್ಕೆ ಅಂತ?
ನೋಡೋಕ್ಕಾಗಲಿಲ್ಲ ನನಗೆ. ಏ ನಿಮ್ಮ ಪ್ರೀತಿ ಮತ್ತು ಅಭಿಮಾನಕ್ಕೆ ಅದೇ ನನ್ನ ಶಕ್ತಿ, ಅದೇ ನನಗೆ ಬಹಳ ಹೆಚ್ಚಿನ ಒಂದು ಹಿರಿಮೆಯನ್ನು ಕೊಟ್ಟಿದ್ದು, ಧೈರ್ಯವನ್ನು ಕೊಟ್ಟಿದ್ದು. ಮತ್ತು ಆ ಮೂಲಕ ನಾನು ಮೊದಲು ಸ್ವಲ್ಪ ಹೆಸಿಟೆಂಟ್ ಆಗಿದ್ದೆ, ಅಂದರೆ ನಾನು ಮೊದಲು ಸ್ವಲ್ಪ ಅಧೈರ್ಯದಿಂದ ಕೂಡಿದ್ದೆ. ಆದರೆ ಇಷ್ಟೆಲ್ಲ ಕನ್ನಡಿಗರು ಇಷ್ಟೊಂದು ಆಸೆ ಪಡ್ತಿರ್ಬೇಕಾದ್ರೆ, ಇಷ್ಟೇ ಇಷ್ಟೆಲ್ಲ ಬಯಸ್ತಾ ಇರಬೇಕಾದ್ರೆ ಅದನ್ನು ಪಡೀಲೇಬೇಕು ಅನ್ನುವಂಥ ಒಂದು ದೃಢ ನಿಶ್ಚಯ ಕೂಡ ನನ್ನದಾಯಿತು. ಅದು ಆಯಿತು ಕೂಡ. That is a great.
ನಿಮ್ಮಿಂದ karnataka ಸಾಹಿತ್ಯ ಇದೀಗ ಮತ್ತೊಂದು ಸ್ತರಕ್ಕೆ ತೇರ್ಗಡೆ ಹೊಂದಿರುವಂಥದ್ದು.
ಇಲ್ಲ ಇಲ್ಲ, ಸಾಹಿತ್ಯ kannada ಸಾಹಿತ್ಯನೇ ತಾಯಿ ಬೇರು, ನಾನು ಅದರ ಒಂದು ಟೊಂಗೆ, ಒಂದು ಹೂವು ಅಷ್ಟೆ.
ಬುಕರ್ ಪ್ರಶಸ್ತಿ karnataka ದ ಪುತ್ರಿಯಾದಂತಹ Banu Mushtaq ರವರಿಗೆ ಅವರು ಬರೆದಂತಹ ಎದೆಯ ಹಣತೆ ಹಾರ್ಟ್ ಲ್ಯಾಂಪ್ಸ್ ಪುಸ್ತಕಕ್ಕೆ ಬಂದಿರೋದು ಬಹಳ ಸಂತೋಷದಾಯಕ ಅಂತಹ ವಿಷಯ. ಇದು ನಮ್ಮ karnataka ಎಲ್ಲ ಪ್ರಜೆಗಳಿಗೆ, ನಾಗರಿಕರಿಗೆ, karnataka ಸರ್ಕಾರಕ್ಕೆ ಅತೀವವಾದಂತಹ ಸಂತೋಷವನ್ನು ತಂದಿದೆ. ಆ Banu Mushtaq ಈ ದಿವಸ ಲಂಡನ್ನಿಂದ ನಮ್ಮ ಬೆಂಗಳೂರಿಗೆ ಆಗಮಿಸಿದರು. ಅವರನ್ನ karnataka ಸರ್ಕಾರದ ವತಿಯಿಂದ ಕಾರ್ಯದರ್ಶಿಯಾಗಿ ನಾನು, ನಮ್ಮ ನಿರ್ದೇಶಕರಾದ ಗಾಯತ್ರಿರವರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧಿಕಾರಿಯಾದ ಬಸವರಾಜರವರು ಬಹಳ ಅಭಿಮಾನದಿಂದ ಹೃತ್ಪೂರ್ವಕವಾಗಿ ಅವರನ್ನ ಸ್ವಾಗತವನ್ನು ಮಾಡಿಕೊಂಡಿದ್ದೇವೆ. ಅವರ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ಕೈ ಜೋಡಿಸ್ತಾ ಇದ್ದೇವೆ. ಮತ್ತು ಎರಡನೇ ತಾರೀಕು, ಜೂನ್ ಎರಡನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ವಿಧಾನಸೌಧದಲ್ಲಿ ಅವರಿಗೆ ಸನ್ಮಾನ ಮತ್ತು ಇತರ ರೀತಿಯಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಒಟ್ಟಾರೆ ಹೇಳಬೇಕು ಅಂದರೆ ಅವರು ಮಾಡಿರುವಂತಹ ಸಾಧನೆ ಅಮೋಘವಾದದ್ದು, ಅತ್ಯದ್ಭುತವಾದದ್ದು. ಪ್ರಥಮ ಬಾರಿಗೆ ಒಂದು kannada ಭಾಷೆಯನ್ನು ಅವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ಕನ್ನಡದ ಅಸ್ಮಿತೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಪಸರಿಸಿದ್ದಾರೆ. ಇದರ ಬಗ್ಗೆ ಎಲ್ಲ ಕನ್ನಡಿಗರು ಕೂಡ ಅಭಿಮಾನವನ್ನು ಪಡಬೇಕು ಮತ್ತು ಗರ್ವವನ್ನು ಪಡಬೇಕಾದಂಥ ವಿಷಯವಾಗಿದೆ. ಸೊ ಮತ್ತೊಮ್ಮೆ ನಾನು karnataka ಸರ್ಕಾರದ ವತಿಯಿಂದ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಬೂಕರ್ ಪ್ರಶಸ್ತಿ ವಿಜೇತರನ್ನ ಹಾರ್ದಿಕವಾಗಿ ಸ್ವಾಗತ ಮಾಡಿದ್ದೀವಿ. ಆ, ಅವ್ರ ಜೊತೆಗೆ ಈಗ ನಾವು ಒಂದು ಹತ್ತು ನಿಮಿಷ ಒಳಗಡೆ ಎಲ್ಲ ಮಾತನಾಡ್ತೀವಿ. ತುಂಬ ಹೆಮ್ಮೆ ಅನ್ನಿಸ್ತು ಅವರೆಲ್ಲ ಹೇಳಿದ ವಿಷಯಗಳು. karnataka ದ ಬಗ್ಗೆ, ಕನ್ನಡದ ಬಗ್ಗೆ ಅವರೆಲ್ಲರೂ ಕೂಡ ಬೇರೆ ಬೇರೆ ಲ್ಯಾಂಗ್ವೇಜಸ್ಗಳಲ್ಲಿ ಅಲ್ಲಿನ ಪತ್ರಕರ್ತರೆಲ್ಲ ಕೇಳಿದಕ್ಕೆ ನಮ್ಮ ಜೊತೆಗೆ ಶೇರ್ ಮಾಡಿದ್ರು. ತುಂಬ ಖುಷಿ ಆಯಿತು ನಮಗೆ. ಅವ್ರನ್ನ ಮತ್ತೆ ನಮ್ಮ ಸೆಕ್ರೆಟರಿನ ಮತ್ತೆ ನಮ್ಮ ಡೈರೆಕ್ಟರ್ ಜೊತೆಗೆ ಸ್ವಾಗತ ಮಾಡಿದ್ದೀವಿ. ಜೂನ್ ಎರಡನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವರಿಗೆ ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಮತ್ತೆ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ, ನಮ್ಮ ರಾಜ್ಯದ ವಿವಿಧ ಭಾಗದಲ್ಲೂ ಭಾಗದಲ್ಲೂ ಕೂಡ ಅವರಿಗೆ ತುಂಬ ಫೋನ್ ಕರೆಗಳು ಬರ್ತಾ ಇದೆ ಅಂತ ಹೇಳಿದ್ರು. ತುಂಬ ಹೆಮ್ಮೆ ಅನಿಸ್ತು, kannada ನಾಡಿನ ಒಬ್ಬರು ಹೆಣ್ಮಗಳು ನಮ್ಮ ಭಾಷೆಯನ್ನ ಇಷ್ಟು ಉತ್ತುಂಗಕ್ಕೆ ತಗೊಂಡುಕೊಂಡು ಹೋಗಿದ್ದು. ಮತ್ತೆ ಬೇರೆ ಬೇರೆ ಎಲ್ಲರೂ ಕೂಡ ವರ್ಲ್ಡ್ ಅಲ್ಲಿ ಕೂಡ ಅವರು ನಮ್ಮ ಲ್ಯಾಂಗ್ವೇಜ್ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡ್ತಾವ್ರೆ ಅಂತೆಲ್ಲ ಹೇಳಿದ್ರು. ಅವೆಲ್ಲ ಕೇಳಿ ತುಂಬಾ ಖುಷಿ ಆಯಿತು.
ಒಬ್ಬ ಮಹಿಳಾ ಸಾಹಿತಿಗೆ ಮತ್ತು kannada ಸಾಹಿತ್ಯಕ್ಕೆ ಈ ಪ್ರಶಸ್ತಿ ದೊರಕಿರುವಂಥದ್ದು ನಮಗೆಲ್ಲ ಹೆಮ್ಮೆ ಪಡುವಂತಹ ವಿಚಾರವಾಗಿದೆ. ಹಾಗೆಯೇ kannada ನಾಡಿನ ಹಿರಿಮೆಯನ್ನ, ಗರಿಮೆಯನ್ನ ಅವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬದ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಈ ಮೂಲಕ ಸಲ್ಲಿಸ್ತೇನೆ.